Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ವ್ಲಾಗ್ ಬಂದು ಆಫ್ಟರ್ ಲಾಂಗ್ ಟೈಮ್ ನನ್ನ ಫ್ರೆಂಡ್ ಒಟ್ಟಿಗೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ರೀಸನ್ ಬಂದು ಅವಳದು ಫ್ರೆಂಡಿಂದು ಮಗುಗೆ ಒಂದು ಬರ್ಡೇಗೆ ಗಿಫ್ಟ್ ಕೊಡಲಿಕ್ಕಿತ್ತು ಡ್ರೆಸ್. ಹಾಗಾಗಿ ಇಬ್ಬರು ಔಟ್ಸೈಡ್ ಹೋಗ್ತಾ ಇದ್ವಿ. ಆ್ಯಂಡ್ ಫಸ್ಟ್ ನಾವು ವಿಸಿಟ್ ಮಾಡಿ ಶಾಪು ಆ್ಯಕ್ಚುಲಿ ಝೂಡಿಯೋ ವಿಸಿಟ್ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಜನ ಹೇಳ್ತಾ ಇದ್ರು ಅಲ್ಲಿ ಮಕ್ಕಳಿಂದು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಅಂತ. ಹಾಗಾಗಿ ನಾವು ಫಸ್ಟು ಝೂಡಿಯೋ ಒಳಗೆ ಎಂಟ್ರಿ ಕೊಟ್ಟು ಕಲೆಕ್ಷನ್ಸ್ ನೋಡಿದ್ವಿ. ನಮಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ಕಲೆಕ್ಷನ್ಸು. ಆ್ಯಂಡ್ ಅಷ್ಟೊಂದು ಕಲೆಕ್ಷನ್ಸ್ ಚೆನ್ನಾಗಿರಲಿಲ್ಲ. ಹಾಗೆ ನೆಕ್ಸ್ಟ್ ನಾವು ಫಸ್ಟ್ನೇ ಫ್ಲೋರಿಗೆ ಹೋದಾಗ ಅಲ್ಲಿ ಅಂತೂ kids wear and men's wear ತುಂಬಾ ಚೆನ್ನಾಗಿತ್ತು. ಕಿಡ್ಸ್ ವೇರ್ ಅಂದರೆ ಗರ್ಲ್ಸಿನ ಕಿಡ್ಸ್ ವೇರ್ ತುಂಬಾ ಚೆನ್ನಾಗಿತ್ತು, ಬಾಯ್ಸಿಂದ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗರ್ಲ್ಸಿನ ಕಿಡ್ಸ್ ವೇರ್ ಅಂತೂ. ನೋಡುವಾಗಲೇ ಖುಷಿ ಆಗ್ತಿತ್ತು ನನಗಂತೂ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ ಸಣ್ಣ ಸಣ್ಣ ಬಟ್ಟೆ ಎಲ್ಲ ನೋಡೋದಕ್ಕೇ ತುಂಬ ಕ್ಯೂಟಾಗಿರುತ್ತೆ. ಅದರಲ್ಲಿ ಆ್ಯಕ್ಚುಲಿ ಅಲ್ಲೊಂದು ಬ್ಲ್ಯಾಕ್ ಕಲರ್ ಫ್ರಾಕ್ ಇತ್ತು, ನಂಗೆ ಅದು ತುಂಬ ಇಷ್ಟ ಆಯಿತು. ಬಟ್ ನಾನು ಹಾಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಶಾರ್ಟ್ ಆಗಿ ಇತ್ತು. ಆ್ಯಕ್ಚುಲಿ ಕಾಮಿಡಿ ಮಾಡಿದ್ದು, don't take serious. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದೊಂದು ನೋಡಿದೆ, ಪಿಂಕ್ ಆ್ಯಂಡ್ ವೈಟ್, ಇದು ಸಹ ತುಂಬಾ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಕಿಡ್ಸ್ ವೇರ್ ಎಲ್ಲ ಚೆನ್ನಾಗಿದೆ ಗರ್ಲ್ಸಿಂದು, ಬಾಯ್ಸ್ ಕಿಡ್ಸ್ ವೇರ್ ಅಷ್ಟೊಂದು ಚೆನ್ನಾಗಿಲ್ಲ. ಆ್ಯಂಡ್ ಫಸ್ಟ್ನೇ ಫ್ಲೋರಲ್ಲಿ ಝೂಡಿಯೋದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಯೂತ್ಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಗರ್ಲ್ಸಿಂದು ಕಿಡ್ಸ್ ವೇರ್ ತುಂಬಾ ಚೆನ್ನಾಗಿದೆ. ಅದೆರಡೇ ನಂಗೆ ಇಷ್ಟ ಆಗಿದ್ದು. Then ಅಲ್ಲಿ ಯಾವುದೂ ಅಷ್ಟೊಂದು ನಂಗೆ ಇಷ್ಟ ಆಗಿರಲಿಲ್ಲ, ಅವಳಿಗೂ ಇಷ್ಟ ಆಗಿರಲಿಲ್ಲ. ಆ್ಯಂಡ್ ನೆಕ್ಸ್ಟು ಸುಮ್ಮನೆ ಟೈಮ್ ವೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬಂದಾಗ ಯಾವುದೂ ನಮಗೆ ಸೆಟ್ ಆಗಲಿಲ್ಲ. ಹಾಗಾಗಿ ನಾವು ನೆಕ್ಸ್ಟು ಸಿಟಿ ಸೆಂಟರ್ಗೆ ಹೋಗೋಣ ಹೇಳಿ ಫೈನಲಿ ಸಿಟಿ ಸೆಂಟರ್ ಹತ್ರ ಬಂದ್ವಿ. ನೋಡೋಣ ಇಲ್ಲಿ ಯಾವ ಥರ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಎಂಟ್ರೆನ್ಸ್ ಹೋಗುವಾಗಲೇ ಈಗ ಕ್ರಿಸ್ಮಸ್ ಹತ್ರ ಬಂದಿರೋದ್ರಿಂದ ಆ್ಯಕ್ಚುಲಿ ಸಿಟಿ ಸೆಂಟರ್ ಔಟ್ಸೈಡಲ್ಲೇ ಆ್ಯಕ್ಚುಲಿ ತುಂಬ ಏನೋ ಜ್ಯುವೆಲ್ರಿ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ ಕಲೆಕ್ಷನ್ಸು. ಬಟ್ ಇದೆಲ್ಲ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವಳು ನೋಡ್ತಾ ಇದ್ಲು. ಅವಳಿಗೆ ಈ ಜುಮ್ಕಿ ಆ್ಯಂಡ್ ಆರ್ಟಿಫಿಷಿಯಲ್ ಜುಮ್ಕಿ ಆ್ಯಂಡ್ ರಿಂಗ್ಸು, ಬ್ರಾಸ್ಲೆಟ್ ಅದೆಲ್ಲ ತುಂಬ ಅವಳಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಅವಳು ಆ ಕಲೆಕ್ಷನ್ಸ್ ಎಲ್ಲ ನೋಡಿದ್ಲು. ನೋಡಿದ ನಂತರ ಕ್ರಿಸ್ಮಸ್ ಇನ್ನೇನು 2 ವೀಕ್ಸೇ ಇರೋದು. ಹಾಗಾಗಿ ಸಿಟಿ ಸೆಂಟರ್ ಎಂಟ್ರೆನ್ಸಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ನೈಟ್ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಗ್ರೌಂಡ್ ಫ್ಲೋರಲ್ಲಿ ನೀವು ಎಂಟ್ರೆನ್ಸ್ ಕೊಡುವಾಗಲೇ ಗ್ರೌಂಡ್ ಫ್ಲೋರಲ್ಲಿ ಒಂದು ಬಿಗ್ ಕ್ರಿಸ್ಮಸ್ ಟ್ರೀ ಇಟ್ಟಿದ್ದಾರೆ. ಅಯ್ಯೋ, ಫೋಟೋ ತೆಗಿತಾ ಇದ್ದಾರೆ ಒಂದು ಅಷ್ಟು ಜನ. ನಮಗೊಂದು ಫೋಟೋ ತಗೊಳಕ್ಕಾಗಿಲ್ಲ, ಅಷ್ಟು ರಶ್ ಇತ್ತು. ಆ್ಯಕ್ಚುಲಿ ಆ ಫೋಟೋ ತಗೊಳ್ಳೋಕ್ಕೆ ಅಷ್ಟು ಜನ ಅಲ್ಲಿದ್ದರು. ಆ್ಯಂಡ್ ಹಾಗೆ ಒಂದು ಫೋಟೋ ತಗೊಳಕ್ಕಾಗಲಿಲ್ಲ. ಹಾಗಾಗಿ ಜಸ್ಟ್ ಹಂಗೆ ಒಂದು ವೀಡಿಯೋನ ಕ್ಲಿಕ್ ಮಾಡಿದ್ದು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಆ ಗ್ಯಾಪಲ್ಲೇ ನಂದೊಂದು ಇರಲಿ ಅಂತ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ ಸೈಡಲ್ಲೇ. ಆ್ಯಂಡ್ ಅವಳೇನೋ ಕಲೆಕ್ಷನ್ಸ್ ಮಾಡ್ತಾಯಿದ್ಲು. And ground floor, city centre ಒಳಗಡೆ ಗ್ರೌಂಡ್ ಫ್ಲೋರಲ್ಲಿ ತುಂಬ ಜ್ಯುವೆಲ್ರಿ ಕಲೆಕ್ಷನ್ಸು, ಡ್ರೆಸ್ಸಿನ ಕಲೆಕ್ಷನ್ಸು, ನ್ಯೂ ನ್ಯೂ ಕಲೆಕ್ಷನ್ಸ್ ಹಾಕಿದ್ರು. ತುಂಬಾ ನೋಡೋದಕ್ಕೆ ಚೆನ್ನಾಗಿತ್ತು. ಆ್ಯಂಡ್ ಆ ಗ್ಯಾಪಲ್ಲಿ ತುಂಬ ಟಯರ್ಡ್ನೆಸ್ ಆಗಿತ್ತು. ಹಾಗಾಗಿ ಇಬ್ಬರು burger and mango milk shake ಕುಡಿದ್ವಿ. ಆ್ಯಕ್ಚುಲಿ ನಾವಿಬ್ಬರು ಯಾವಾಗಲೂ ಮಾಡೋ ಮಿಸ್ಟೇಕ್ ಏನಂದರೆ, ಯಾವ ಕೆಲಸಕ್ಕೆ ಹೋಗಿರ್ತೀವಿ ಆ ಕೆಲಸನ ಬಿಟ್ಟು ಬೇರೆ ಎಲ್ಲ ಕೆಲಸ ನಾವು ಮಾಡಿರ್ತೀವಿ. ಆ್ಯಂಡ್ ಹಾಗೆ ಯಾವಾಗಲೂ ಸಹ ಅದು ಹಾಗೆ ಆಗೋದು. ಆ್ಯಂಡ್ ಫೈನಲಿ ಒಂದು ಗಿಫ್ಟ್ ಪ್ಯಾಕಿಂಗ್ ಮಾಡಿಕೊಂಡು, ಹಂಗೆ ಒಂದು ಕ್ರಿಸ್ಮಸ್ ಟ್ರೀ ಫುಲ್ ವೀಡಿಯೋ ಒಂದು ಕ್ಲಿಪ್ ಮಾಡಿಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಇದನ್ನು ನೈಟ್ ಟೈಮಲ್ಲಿ ನೋಡಿದರೆ ಇನ್ನೂ ತುಂಬಾ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಹಾಗೆ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಫೈನಲಿ ಅಲ್ಲಿಂದ ಹೊರಟ್ವಿ. ಹೊರಡುವಾಗ ಸಿಟಿ ಸೆಂಟರ್ ಎಂಟ್ರೆನ್ಸಲ್ಲಿ ಒಂದು ಬಿಗ್ ಸ್ಯಾಂತಾ ಕ್ಲಾಸನ್ನು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.